ನಾ ಕೈ ಬಿಡೆನು, ನಾ ಕೈ ಬಿಡೆನು, ಆ ಮಾತು ಹೇಳಿದನಲ್ಲ, ತಾ ಹೇಳಿದ ನಲ್ಲವೇ. ನಾ ಕೈ ಬಿಡೆನು, ನಾ ಕೈ ಬಿಡೆನು, ಆ ಮಾತು ಹೇಳಿದನಲ್ಲ, ತಾ ಹೇಳಿದ ನಲ್ಲವೇ.
ಕರ್ತನಿಗೆ ಸ್ತೋತ್ರ. ಯೇಸು ಕೈಬಿಡನು ದೈನಂದಿನ ಸತ್ಯವೇದ ಅಧ್ಯಯನಕ್ಕೆ ನಿಮ್ಮೆಲ್ಲರನ್ನು ಸ್ವಾಗತಿಸುತ್ತೇನೆ. ಇಂದು ನಾವು ಆದಿಕಾಂಡ 18ನೇ ಅಧ್ಯಾಯ 1ರಿಂದ 8ನೇ ವಚನವನ್ನ ಧ್ಯಾನ ಮಾಡಲಿದ್ದೇವೆ. ಓದಿಕೊಳ್ಳೋಣ. ಅಬ್ರಹಾಮನು ಮಧ್ಯಾಹ್ನದಲ್ಲಿ ಮಮ್ರೆ ತೋಪಿನ ತನ್ನ ಗುಡಾರದ ಬಾಗಿಲಲ್ಲಿ ಕೂತಿರುವಾಗ ಯೆಹೋವನು ಅವನಿಗೆ ದರ್ಶನ ಕೊಟ್ಟನು. ಹೇಗೆಂದ್ರೆ, ಅಬ್ರಹಾಮನು ಕಣ್ಣೆತ್ತಿ ನೋಡಲು ಅವನ ಎದುರಿನಲ್ಲಿ ಯಾರೋ 3 ಮಂದಿ ಪುರುಷರು ನಿಂತಿದ್ದರು. ಕೂಡಲೇ ಅವರನ್ನು ಎದುರುಗೊಳ್ಳುವುದಕ್ಕೆ ಅವನು ಗುಡಾರದ ಬಾಗಿಲಿನಿಂದ ಓಡಿ ಹೋಗಿ ಬೊಗ್ಗಿ ನಮಸ್ಕರಿಸಿ, ಸ್ವಾಮಿ, ದಯವಿರಲಿ, ದಾಸನ ಬಳಿಗೆ ದಯಮಾಡದೆ ಮುಂದೆ ಹೋಗಬೇಡಿರಿ. ನೀವು ದಾಸನಿರುವ ಸ್ಥಳದ ಹತ್ತಿರ ಹಾದು ಹೋಗುತ್ತೀರಲ್ಲ, ನೀರು ತರಿಸಿಕೊಡುತ್ತೇನೆ. ನಿಮ್ಮ ಕಾಲುಗಳನ್ನು ತೊಳೆದುಕೊಂಡು ಮರದ ನೆರಳಿನಲ್ಲಿ ವಿಶ್ರಮಿಸಿಕೊಳ್ಳಿರಿ. ಸ್ವಲ್ಪ ಆಹಾರ ತರುತ್ತೇನೆ. ಊಟವಾದ ಮೇಲೆ ನೀವು ಮುಂದಕ್ಕೆ ಪ್ರಯಾಣ ಬೆಳೆಸಬಹುದು ಎನ್ನಲು ಅವರು, ನೀನು ಹೇಳಿದಂತೆ ಮಾಡಬಹುದು ಅಂದರು. ಆಗ ಅಬ್ರಹಾಮನು ಗುಡಾರದಲ್ಲಿದ್ದ ಸಾರಳ ಬಳಿಗೆ ಓಡಿ ಹೋಗಿ ಆಕೆಗೆ, ಹಸನಾದ 3 ಸೇರು ಹಿಟ್ಟನ್ನು ನಾದಿ ಬೇಗ ರೊಟ್ಟಿಗಳನ್ನು ಮಾಡು ಎಂದು ಹೇಳಿದನು. ಆಮೇಲೆ ಅವನು ದನಗಳ ಕಡೆಗೆ ಓಡಿ ಹೋಗಿ ಕೊಬ್ಬಿದ ಎಳೆ ಕರುವನ್ನು ತೆಗೆದು ಆಳಿನ ಕೈಗೆ ಕೊಟ್ಟನು. ಆಳು ಬೇಗನೆ ಅಡಿಗೆ ಮಾಡಿದನು. ತರುವಾಯ ಅಬ್ರಹಾಮನು ಹಾಲು ಮೊಸರನ್ನು ಅಟ್ಟ ಮಾಂಸವನ್ನು ತೆಗೆದುಕೊಂಡು ಬಂದು ಆ ಮನುಷ್ಯರಿಗೆ ಬಡಿಸಿದನು. ಅವರು ಮರದ ಕೆಳಗೆ ಊಟ ಮಾಡುವವರೆಗೂ ಅವನು ಹತ್ತಿರ ನಿಂತುಕೊಂಡು ಉಪಚಾರ ಮಾಡಿದನು. ಅಬ್ರಹಾಮನು ಉಪಚಾರ ಮಾಡುವಂತ ವ್ಯಕ್ತಿಯಾಗಿದ್ದನು. ಅಬ್ರಹಾಮನು ಅತಿಥಿ ಸತ್ಕಾರ ಮಾಡುವವನಾಗಿದ್ದನು. ದೇವರ ಮನುಷ್ಯನು ಯಾವಾಗಲೂ ಅಪರಿಚಿತರಿಗೆ ಅತಿಥಿ ಸತ್ಕಾರವನ್ನ ಮಾಡುವಂತವರು ಆಗಿರಬೇಕು. ಇಬ್ರಿಯ 13:2 ನಾವು ನೋಡ್ತೀವಿ, ಅತಿಥಿ ಸತ್ಕಾರ ಮಾಡುವುದನ್ನು ಮರೆಯಬೇಡಿ. ಅದನ್ನು ಮಾಡುವುದರಲ್ಲಿ ಕೆಲವರು ತಿಳಿಯದೆ ದೇವದೂತರನ್ನು ಸತ್ಕರಿಸಿದ್ದಾರೆ.
ಅಬ್ರಹಾಮನು ಮಮ್ರೆ ತೋಪಿನ ಬಳಿಯಲ್ಲಿ ಅವನು ಕುಳಿತುಕೊಂಡಿದ್ದ. ಕುಳಿತುಕೊಂಡಿರ್ಬೇಕಾದ್ರೆ ಯಾರೋ ಇಬ್ರು ಮನುಷ್ಯರು ಬರ್ತಾರೆ, ಇವರು ಅಪರಿಚಿತರು, ಆದ್ರೆ ಇವರು ದೇವದೂತರು ಎಂಬುದಾಗಿ ಅವನಿಗೆ ಗೊತ್ತಿರಲ್ಲ. ಸೊ ಅಬ್ರಹಾಮನ್ ಏನ್ ಮಾಡ್ತಾನೆ, ನನ್ನ ಮನೆಗೆ ಬರೋರು ನಿಜವಾಗ್ಲೂ ದೇವರ ಕಡೆಯಿಂದ ಬರೋರು ಎಂಬಂತ ಒಂದು ಪ್ರಕಟಣೆ ಅವನಿಗಿತ್ತು. ದೇವರು ಕಳಿಸುವವರೇ ಬರುವುದು ಎಂಬಂತ ಪ್ರಕಟಣೆ ಅವನಿಗಿತ್ತು. ಯಾಕಂತಂದ್ರೆ ಅಬ್ರಹಾಮನು ಅನೇಕ ಒಂದು ಅನುಭವದಲ್ಲಿ ಮುಖ್ಯವಾಗಿ ಅವನ ತಮ್ಮನ ಮಗನಾದ ಲೋಟನ ಒಂದು ಸಮಸ್ಯೆಯಲ್ಲಿ ಒಂದು ದೊಡ್ಡ ಪಾಠನೇ ಕಲ್ತಿರ್ತಾನೆ. ನಾನು ನೆನೆಸ್ತೀನಿ, ಅವನು ಪ್ರತಿದಿನ ಪ್ರಾರ್ಥನೆ ಮಾಡುವನಾಗಿರ್ತಾನೆ. ಆ ದೇವರೇ, ನನ್ನ ಮನೆಗೆ ನೀನು ಕಳಿಸೋದಾದ್ರೆ ಅವರು ನಿನ್ನಿಂದ ಕಳುಹಿಸಲ್ಪಡಬೇಕೆಂಬುದಾಗಿ. ಆದ್ರಿಂದನೇ ಅವನ ಅತಿಥಿ ಸತ್ಕಾರ ಮಾಡಲಿಕ್ಕೆ ಮುಂದೆ ಬರ್ತಾನೆ. ಈ ದಿನಗಳಲ್ಲಿ ನಾವು ನೋಡುವಾಗ ನಮ್ಮ ಮನೆಗಳಿಗೆ ಯಾರು ಬರ್ತಾರೋ ಯಾಕೆ ಬರ್ತಾರೋ ಎಂಬುದಾಗಿ ಕೆಲವು ಸಲ ಗೊತ್ತಾಗಲ್ಲ. ಅಪರಿಚಿತರು, ಇವರು ಕಳ್ಳರೇನಾ ಇಲ್ಲ ಇವರು ನಿಜವಾಗ್ಲೂ ದೇವದೂತರೇನಾ ಎಂಬುದಾಗಿ ನಮಗೆ ಗೊತ್ತಾಗಲ್ಲ. ಅಥವಾ ಇವರು ಸ್ವಯಂ ಪ್ರೇರಿತರಾಗಿ ಬರ್ತಾ ಇದ್ದಾರಾ, ಇವರು ನಿಜವಾಗ್ಲೂ ನಮಗೆ ಒಳ್ಳೇದು ಮಾಡಕ್ ಬರ್ತಾ ಇದ್ದಾರೆ ಎಂಬುದಾಗಿ ನಮ್ಗೆ ಗೊತ್ತಾಗಲ್ಲ. ಸೊ ಅದು ಗೊತ್ತಾಗ್ಬೇಕಾದ್ರೆ ಪ್ರಿಯರೇ, ನಾವು ಪ್ರತಿದಿನ ದೇವರೊಂದಿಗೆ ನಡೆಯುವವರಾಗಿರ್ಬೇಕು. ಜೀವಿತದಲ್ಲಿ ಹಲವಾರು ಪಾಠಗಳನ್ನು ನಾವು ಕಲಿತಾಗ ನಮಗೆ ವಿವೇಚನೆ ವರ ದೇವರು ನಮಗೆ ಕೊಡ್ತಾರೆ. ಈಗ ಇಲ್ಲಿ ಅಬ್ರಹಾಮನು ದೇವರೇ ಇವ್ರನ್ನ ಕಳಿಸಿದ್ದಾರೆ ಎಂಬುದಾಗಿ ಅವನು ತೀರ್ಮಾನ ಮಾಡಿಕೊಂಡು ಅವನು ಆಳಿಗೆ ಮಾತ್ರವಲ್ಲದೆ ಅಬ್ರಹಾಮ್ ತನ್ನ ಹೆಂಡತಿಗೆ ಬೇಗನೆ ಇವರಿಗೆ ಆಹಾರ ರೆಡಿ ಮಾಡ್ರಿ ಎಂಬುದಾಗಿ ಹೇಳಿದಾಗ ಅವನ ಹೆಂಡತಿಯು ಸಹ ಯಾವುದೇ ರೀತಿಯಲ್ಲಿ ಬೇಗ ಅಂತ ಮಾತು ಉಪಯೋಗಿಸ್ಬೇಡ ಅಂತ ಆಕೆಯು ಸಹ ಹೇಳಿಲ್ಲ. ಈಗಿನ ಕಾಲದಲ್ಲಿ ಕೆಲವು ಪತ್ನಿಯರಿಗೆ ಬೇಗ ಮಾಡು ಎಂಬುದಾಗಿ ಹೇಳಿದಾಗ ಕೆಲವು ಸಲ ಏನಾಗ್ತದೆ, ಯಾಕೆ ಬೇಗ ಮಾಡು ಅಂತ ಇದ್ದೀರಾ ಎಂಬುದಾಗಿ ಹೇಳೋದುಂಟು. ಆದ್ರೆ ಗಂಡ ಹೆಂಡತಿ ಇಬ್ಬರು ದೇವರೊಂದಿಗೆ ನಡೆಯುವಾಗ ಒಬ್ರಿಗೊಬ್ರು ಖಂಡಿತವಾಗಿ ಅಂಡರ್ಸ್ಟ್ಯಾಂಡಿಂಗ್ ಇರ್ತದೆ. ಮಾತ್ರವಲ್ಲದೆ ಅವ್ರು ದೇವರೊಂದಿಗೆ ನಡೆಯುವಾಗ ಅವ್ರು ಚೆನ್ನಾಗಿ ಗೊತ್ತು ಅತಿಥಿ ಸತ್ಕಾರ ನಾವು ಮಾಡೋರಾಗಿರ್ಬೇಕೆಂಬುದಾಗಿ. ದೇವ ಮನುಷ್ಯರು ಅತಿಥಿ ಸತ್ಕಾರ ಮಾಡೋದಾದ್ರೆ ಖಂಡಿತವಾಗಿ ಅವರು ದೇವರ ಸ್ನೇಹಿತರು. ಅಬ್ರಹಾಮನು ಸಹ ದೇವರ ಸ್ನೇಹಿತರು ಎಂಬುದಾಗಿ ಎನಿಸಿಕೊಂಡನು. ಅದೇ ರೀತಿ ದೇವರ ಸ್ನೇಹಿತರು ಎಂಬುದಾಗಿ ಎನಿಸ್ಕೊಳ್ಬಹುದು. ಆ ರೀತಿಯೇ ನೀವು ದೇವರೇ ನಮಗೆ ಅತಿಥಿ ಸತ್ಕಾರದ ಒಂದು ವರ ನೀನು ಕೊಡಪ್ಪ, ಯಾರೇ ಇರ್ಬೋದು, ಮನೆಗೆ ಯಾರೇ ಬರಲಿ, ಅವ್ರಿಗೊಂದು ನೀರನ್ನಾದ್ರೂ ಅವರಿಗೆ ಒಂದು ಚಹಾನ್ನಾದ್ರೂ ಕೊಟ್ಟು ಕಳಿಸುವಂತ ಮತ್ತೆ ಅವ್ರನ್ನ ಆದರಿಸುವಂತ ಆಶೀರ್ವದಿಸುವಂತ ಒಂದು ಕೃಪೆ ಕೊಡು ಎಂಬುದಾಗಿ ನಾವು ಕೇಳ್ಕೊಳ್ಬೇಕು. ಇಲ್ಲಿ ನಾವು ನೋಡ್ತೀವಿ, ಅಬ್ರಹಾಮನ ಮನೆಗೆ ಆ ಒಂದು ಅತಿಥಿಗಳು ಬಂದಿದ್ದಾಗ್ಲೂ ಅವರು ದೇವದೂತರೇ ಬಂದಿದ್ದು, ಅವರು ಸಹ ಅಲ್ಲಿ ತಿಂದು ತೃಪ್ತರಾಗಿ ಅವರಲ್ಲಿ ಆಶೀರ್ವಾದ ಮಾಡ್ತಾರೆ. ನಿಮ್ಮ ಮನೆಗಳು ಸಹ ಅತಿಥಿ ಸತ್ಕಾರದಿಂದ ಆಶೀರ್ವಾದ ಹೊಂದದೆ. ಕರ್ತನ ಆ ರೀತಿಯೇ ಸ್ತ್ರೀಯರನ್ನು, ಪುರುಷರನ್ನು, ಮಕ್ಕಳನ್ನು ಸಹ ನಡೆಸಲಿ. ಆಮೇನ್. ಪ್ರಾರ್ಥಿಸೋಣವಾ?
ಪರಮ ಪ್ರೀತಿಯುಳ್ಳ ತಂದೆ ಆದವರೇ, ನಿಮಗೆ ಸ್ತೋತ್ರ. ಹೌದು ಸ್ವಾಮಿ, ದೇವ ಮಕ್ಕಳಾದ ನಮಗೆ ಅತಿಥಿ ಸತ್ಕಾರ ಅನ್ನೋದು ದೇವರೇ ನಿನ್ನಿಂದ ಬರುವಂಥ ಗುಣ. ಅಬ್ರಹಾಮನು ಸಾರಳು ಯಾವ ರೀತಿ ದೇವರೇ ಅವರ ಮನೆಯಲ್ಲಿದ್ದಂಥ ಆಳು ಸಹ ದೇವರೇ ಯಾವ ರೀತಿ ಬಂದಂಥ ಅತಿಥಿಗಳಿಗೆ ಸತ್ಕಾರ ಮಾಡಿದ್ರು, ಅದೇ ರೀತಿ ಅತಿಥಿ ಸತ್ಕಾರ ಮಾಡುವಂಥ ಕೃಪೆಯನ್ನು ನಮ್ಮೆಲ್ಲರಿಗೂ ಅನುಗ್ರಹಿಸಿಕೊಡಪ್ಪ. ಸ್ತುತಿ, ಘನ, ಮಾನ, ಮಹಿಮೆ ನೀವು ಒಬ್ಬರೇ ಹೊಂದಿಕೊಡ್ರಿ ಸ್ವಾಮಿ. ಯೇಸುವಿನ ಹೆಸರಿನಲ್ಲಿ ಪ್ರಾರ್ಥಿಸ್ತೇವೆ ದೇವರೇ, ಆಮೇನ್. ಕರ್ತನು ನಿಮ್ಮನ್ನು ಆಶೀರ್ವಾದ ಮಾಡಲಿ. ಸ್ವರ್ಗದ ಆನಂದ ನಿಮ್ಮನ್ನು ತುಂಬಿ ತುಳುಕಲಿ. ಆಮೇನ್.
ಓ ಎಂಥ ಅದ್ಭುತವಾದ ದಿನ, ನಾನೆಂದಿಗೂ ಮರೆಯೇನು. ಪಾಪಂಧಕಾರದೊಳ್ ಅಲೆದೇನ, ರಕ್ಷಕನ ಕಂಡೇನು. ಕೋಮಲ ಕರುಣೆಯುಳ್ಳ ಯೇಸು ಎನ್ ಕೊರತೆ ನೀಗಿದ. ಕತ್ತಲೆ ಹೋಯಿತು, ಜ್ಯೋತಿಯು ಮೂಡಿತು, ನಾನೀಗ ಧನ್ಯನಾದೆ. ಸ್ವರ್ಗದ ನಂದ ಎನ್ನಾತ್ಮ ತುಂಬಿತು. ಶಿಲುಬೆನಾಥ ಎನ್ ಸ್ವಸ್ಥಗೈದನು. ಎನ್ ಪಾಪ ತೋಳೆದ, ಈರುಳ ದಿನಕ್ಕೆ ತಿರುಗಿದ. ಸ್ವರ್ಗದ ನಂದ ಎನ್ನಾತ್ಮ ತುಂಬಿತು. ಆತ್ಮನ ನೂತನ ಜನ್ಮದಿಂದ ದೇವಪುತ್ರನಾದೇನು. ನೀತಿ ನಿರ್ಣಯವ ಹೊಂದಿದೇನು, ಭಾಗ್ಯವಂತನಾದೇನು. ಪಾಪಾತ್ಮನಾಗಿ ನಾ ಬಂದಾಗಲೇ ಆಶೀರ್ವಾದ ಸಿಕ್ಕಿತು. ಕೃಪೆಯ ಮೂಲವೇ ರಕ್ಷಣೆ ಹೊಂದಿದೆ, ಸುನಾಮ ಕೊಂಡಾಡುವೆ. ಸ್ವರ್ಗದ ನಂದ ಎನ್ನಾತ್ಮ ತುಂಬಿತು.
ಶಿಲುಬೆನಾಥ ಎನ್ ಸ್ವಸ್ಥಗೈದನು. ಎನ್ ಪಾಪ ತೋಳೆದ, ಈರುಳ ದಿನಕ್ಕೆ ತಿರುಬಿದ. ಸ್ವರ್ಗದ ನಂದ ಎನ್ನಾತ್ಮ ತುಂಬಿತು. ಅನಂತ ನಿರೀಕ್ಷೆ ಏನಾಗಿದೆ ಕಾಲವು ತೀರಲಾಗಿ, ಸ್ವರ್ಗದ ಭವ್ಯ ಬೀಡಾರದಲ್ಲಿ ನಿತ್ಯವಾಗಿ ಇರುವೆ. ಶಿಲುಬೆ ನನಗೆ ಆಶ್ರಯವೇ, ನಂಬಿಕೆಗಾಧಾರವೇ. ನಿತ್ಯ ಐಶ್ವರ್ಯವ ದಿವ್ಯಾಶೀರ್ವಾದವ ಕರ್ತ ಇವನೇ ನನಗೆ. ಸ್ವರ್ಗದ ನಂದ ಎನ್ನಾತ್ಮ ತುಂಬಿತು. ಶಿಲುಬೆನಾಥ ಎನ್ ಸ್ವಸ್ಥಗೈದನು. ಎನ್ ಪಾಪ ತೋಳೆದ, ಈರುಳ ದಿನಕ್ಕೆ ತಿರುಬಿದ.
ಸ್ವರ್ಗದಾನಂದ ಎನ್ನಾತ್ಮ ತುಂಬಿತು.